ಹೇಳ್ಕೊಡು ಇನ್ನೊಂದು.
ಏನ್ ಹೇಳಿ ಅಣ್ಣ?
ಸ್ಟಾರ್ಟ್ ಮಾಡ.
ಸ್ಟಾರ್ಟ್ ಮಾಡ್ರಪ್ಪ.
ಏ ಹೇಳಪ್ಪ, ಹೇಳು ಬೈ,
ಏ ಹೇಳ್ರಪ್ಪ, ಏ ಹೇಳೋ ಬೈ.
ಕಾಡಿಸ್ಬೇಡ.
ಕಾಡಿಸ್ಬೇಡ ಅನ್ನಾಗ, ಕಾಡಿಸ್ಬೇಡ್ರಿ ಎಲ್ಲಾರು. ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ಲೈಕ್ ಮಾಡ್ರಿ, ಮತ್ತ ಅಣ್ಣನ್ಗ ಬೆನ್ ಹತ್ರಿ, ಹುಡುಗಿಯರೆಲ್ಲ ಬೆನ್ ಹತ್ರಿ.
ಅದು ಬಿಡು, ಏಯ್ ಅದು ಬಿಡು ಬೈ, ಇವಾಗನ್ನ ಸ್ಟಾರ್ಟ್ ಮಾಡ.
ಹಾ ಹಾ ಬ್ಲಾಗನ್ನ ಸ್ಟಾರ್ಟ್ ಮಾಡೋಣಂತ. ಸೊ ಇವತ್ತಿನ ಬ್ಲಾಗ್ನಾಗ ಏನ್ ಸ್ಪೆಷಲ್ ಆಗೋದೈತಿ, ನಮ್ಮ rahul ಅವರು ಬ್ಲಾಗ್ ಮಾಡತ್ತಾರ. ಯಾಕಂದ್ರ ಅವ್ರಿಗೆ ಬ್ಲಾಗ್ ಮಾಡೋ ಮೂಡ್ ಬಂದೈತೆ ಅಂತೇಳಿ ಅವ್ರು ಬ್ಲಾಗ್ ಮಾಡತ್ತಾರ. ಮೂಡ್ ಬಂದಿಲ್ಲ ಅಂದ್ರೂ ಅವ್ರು ಮಾಡ್ತಾರ ಬ್ಲಾಗನ್ನ. ಸೊ ನೀವೇನ್ ಮಾಡ್ರಿ, ನೀವು ಮೂಡ್ ಬರ್ಸ್ಕೊಂಡು ಅವನ ವಿಡಿಯೋಗ ಲೈಕ್ ಮಾಡ್ರಿ, ಹಂಗೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಮೂಡ್ ಬರ್ಸ್ಕೊಂಡು ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿ.
ಸಾರಿ, ತಾಕತ್ಲೆ ದಂಡಂತೆ ಗುದ್ದಿ ಬೆಲ್ ಐಕಾನ ಕ್ಲಿಕ್ ಮಾಡ್ರಿ. ಅಂದ್ರ ನಮ್ಮ puttu vlogs ಹಾಕುವಂತ ಪ್ರತಿಯೊಂದು blogs ನಿಮಗೆ ಬರ್ತಾವ. ಮತ್ತೆ ನನ್ನ ನೀ ಏನ್ ತಿನ್ನಾಕತಿ ಅಂತ ಕೇಳಕ್ ಹೋಗ್ಬೇಡ್ರಿ. ಅಡ್ಕಿ ತಿನ್ನತ್ತೀನಿ, ಕಶಿಸ್ ಸುಪಾರಿ, ಮತ್ತೆ ನೀವೇನ್ರ ಸ್ಟಾರ್ ತಿನ್ನಾಕತಿ ಅಂತ ಅನ್ಕೋಬೇಡ್ರಿ.
ಓಕೆ, ನಡ್ರಿ ಹೋಗೋಣ ಹಂಗಾರೆ.
ನಡ್ರಿ, ಒಂದ್ ಕಡೆ ಕೆಲ್ಸ ಐತಿ, ಹೋಗೋಣಂತ.
ನೋಡ್ರಿ, ಇಲ್ಲಿ ನಾವು ಸೋಫಾ ತಗೊಳಕ್ ಬಂದೇವಿ. ನಮ್ಮ ಅಣ್ಣ ಯಾವ್ದು ಹೇಳ್ತಾನೆ ಅದನ್ನ ತಗೊಂಡು ಹೋಗ್ಬೇಕಂತ ವಿಚಾರ ಮಾಡಿ.
ನಮ್ rahul ಯಾವ್ದು ಇಷ್ಟ ಪಡ್ತಾನ ಅದನ್ನ ನಾವು ತಗೋಬೇಕಂತದೇವಿ.
ನನಗೆಲ್ಲ ಇಷ್ಟ ಆಗತ್ತವ.
ಹಂಗಾರೆ ಎಲ್ಲಾ ಕೊಡಿಸ್ಬಿಡು, ಎಲ್ಲಾ ಪ್ಯಾಕ್ ಮಾಡ.
ಅದಕ್ಕೆ ಇವತ್ತು ಎಲ್ಲಾನು ಪ್ಯಾಕ್ ಮಾಡಿಸ್ಬೇಕಂತದೇವಿ. ಅದಕ್ಕೆ ಮನಿಗೆ ಹೋಗಿ ನಾವು ಒಂದ್ ಟ್ರಕ್ ತಗೊಂಡು ಆ ಟ್ರಕ್ ತುಂಬಾ ರೊಕ್ಕ ತುಂಬ್ಕೊಂಡ್ ಬರೋರಿದೇವಿ.
ಹಾಂ ಹಾಂ,
ಆ ರೊಕ್ಕ ಎಲ್ಲಿಟ್ಟೇವಂತ ನಾವು ನಿಮ್ಗೆ ಹೇಳಂಗಿಲ್ಲ, ತೋರಿಸ್ತೇವಂತ.
ತೊಗೊಂಡ್ ಬಂದ್ಮೇಲೆ ತೋರಿಸ್ತೀನಿ ನಡ್ರಿ, ಎಲ್ಲ ಪ್ಯಾಕ್ ಮಾಡ್ಸೋಣ ನಡ್ರಿ.
ಯಾವ್ದ ಯಾವ್ದು ಇಷ್ಟ ಆತ್ rahul ನಿಂಗ?
ಅಷ್ಟು
ನನಗೆ ಖರೆ ಹೇಳ್ಬೇಕಂತಂದ್ರೆ ಇಲ್ಲ ಐತಿ ನೋಡ್ರಿ, ಅದು ವೈಟ್
ಭಾಳ ಇಷ್ಟ ಆಗಿದ್ದಂದ್ರೆ ಯಾವ್ದು?
ಯಾರ ವೈಟ್ ಕಲರ್ ಫ್ರಾಕ್ ಹಾಕೊಂಡಾಕಿ,
ವೈಟ್ ಕಲರ್ದು ಇದು. ತೆಲ್ದುಮ್ ತೆಲ್ದುಮ್ ತೆಲ್ದುಮ್ಮು.
ಹಾ, ಫ್ರಾಕ್ ಗತೆ ಫ್ರಾಕ್ ಗತೆ.
ವೈಟ್ ವೈಟ್ ಗತೆ ಫ್ರಾಕ್ ಹಾಕೊಂಡ್, ವೈಟ್ ಫ್ರಾಕ್ ಹಾಕೊಂಡಾಳ ಆಕಿ.
ಏ ಇಲ್ಲ ಇಲ್ಲ ಇಲ್ಲ, ಈ ಸೋಫಾ ಭಾಳ ಇಷ್ಟ ಆಗೈತಿ.
ಹಾ ಹಾ
ಹಾ ಹಾ ಹಾ ಹಾ
ನೋಡ್ರಪ್ಪ, ತಗೋರಿ.
ನೀ ಕೊಡ್ಸಿದ್ರೆ ತಗೋತಾನಂತ.
ನಡಿ ಕೊಡ್ಸೇ ಬಿಡು ನಡ್ರಿ, ಮತ್ತೆ ಯಾಕೆ ತಡ ಮಾಡೋದು. rahulಗೊಂದ್ ಸೋಫಾ ಸೆಟ್ ತಗೊಂಡ್ ಹೋಗೋಣ್ರಂತ.
ಎಸ್ ಎಸ್ ಬೇ
ನೋಡ್ರಿ, ಪಟ ಪಟ ಪ್ಯಾಕ್ ಮಾಡ್ಸಂಬರ್ರಿ.
ನಡಿ ಪ್ಯಾಕ್ ಮಾಡಿಸ್ಬಿಡು.
ಹಾಯ್ ಹಾಯ್, ದೊಡ್ಡ ಮಂದಿ ಹಾಯ್ ಹಾಯ್.
ನಮಸ್ಕಾರ ರೀ ಸೌಕರ.
ಏನು ಮಾಡತ್ತೀರಿ, ಏನು ತಿನ್ನತ್ತೀರಿ?
ಚಾಕ್ಲೇಟ್ ತಿನ್ರಿ.
ಚಾಕ್ಲೇಟ್ ತಿನ್ನತಿ?
ತಡ್ರಿ.
ದೊಡ್ಡ ಮಂದಿ ಆಗಿರಪ್ಪ, ಚಾಕ್ಲೇಟ್ ತಿನ್ನಾಕತ್ತೀರಿ.
ಎಲ್ಲಿದು
ರನ್ನಿಂಗ್ ಹೋಗ್ಬಂದೆ, ಫುಲ್ ಫಿಟ್ನೆಸ್.
ಈ ಜಳಕ ಮಾಡಿನ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಅವ್ವ ಅನ್ಲ ಹೊರಗೆ ಹೋಗೋತ್ ಮನ್ಸು ಬಾಯಾಗ ಸಕ್ಕರೆ ಹಾಕೊಂಡು ಹೋಗಂತೇಳಿ ಚಾಕ್ಲೇಟ್ ತಿಂದ.
ಹ್ಞೂ ಹ್ಞೂ ನಡಿ ತಿರ್ಗಾಡಿ ಬರೋಣ ನೋಡಿ.
ಇಲ್ಲ.
ಸೊ ಈಗ ನಾವು ಹೊಂಟೇವಿ ಬಿ ಎಸ್ ಸಿಗೆ.
ಹರ್ಗ್ಯಾಡಾಕ.
ಬಿ ಎಸ್ ಸಿಗೆ ಇವ್ರು ಬಿ ಎಸ್ ಸಿಗೆ ಹೋಗಿ ಬಂದ್ಮೇಲೆ ಊರಿಗೆ ಹೋಗ್ತಾರಂತ ಅಕ್ಕ ಮತ್ತು ಅಕ್ಕ ಮತ್ತು ಅಣ್ಣ.
ಹಾ
ನಾನು ಹೋಗ್ಬೇಕಂತ ಅನ್ಕೊಂಡೇನಿ, ಆದ್ರೆ
ಅಲ್ಲೋ ಬೈ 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 ಒಂದ್ ಸೆಕೆಂಡ. ನಾನ್ ನಿನಗೇನ
ಏನು ನೀ ಅಣ್ಣ ಅವ್ರ ವೈನಿ.
ಹಾ ಮತ್ತ ಅಕ್ಕ ಅಂತೀಯಲ್ವ?
ಇಲ್ಲ ವೈನಿ.
ಹಾ, ನೀನು ಕಂಫರ್ಟೇಬಲ್ ಏನದ?
ಅದ ನನ್ನ ಕಂಫರ್ಟೇಬಲ್. ಹಾಂ.
ಹಿಂಗ್ ಮಾಡ್ತಾನ ನೋಡ್ರಿ ಗದ್ಲ. ಒಟ್ ನಮ್ಮ ಗಂಡ ಅಂತ ರಿಲೇಷನ್ ಕೆಲ್ಸಕ್ಕೆ ನಿಂತ ನೀವು.
ಇಲ್ಲ ಇಲ್ಲ ಇಲ್ಲ,
ಕೊಡ್ತಿದ್ವಿ ರೀ ಆನ್ the way.
ಹ್ಮ್
ನನ್ನ ಕಂಫರ್ಟೇಬಲ್ ಅಷ್ಟೇ ಅದ.
ಬಾ ಅಂತ ಹೇಳ್ಬಿಡ್ರಿ.
ನಾನು ನಿಮ್ಮ ಜೊತೆ ಊರಿಗೆ ಬರ್ಬೇಕಂತ ಮಾಡೇನಿ, ಆದ್ರೆ ನಮ್ಮ ಮನ್ಯಾಗ ಬೈತಾರಂತೆ ಬರಂಗಿಲ್ಲ.
ನಡಿ ಹೋಗೋಣಂಗಿತ್ತದ್ರ.
ಹೋಗಿ ಬರ್ರಿ, ಸಾವಕಾಶ ಬರ್ರಿ.
ಏಕ ಅಲ್ಲಿ ನೋಡವಲ್ಲ, ನಾ ಇವತ್ತು ಹೋಗಿ ಇವತ್ತ ಬರ್ತೇನೆ ಬಾ.
ಹಾಂ. ಏ ಇಲ್ಲ ಬ್ರೋ, ಏ ಇಲ್ಲ ಇಲ್ಲ, ಹೋಗಿ
ಏ ಕರ್ಣ ಬೈ
ಏ ನಿಮ್ಮ ಅಣ್ಣ ಒಬ್ಬ ಹೋಗ್ಕಣ್ ಬಾ.
ಬರ್ರಿ ಬ್ರೋ.
ಬಾ ಕರ್ಣ ಬರ್ತಾವ ಒಬ್ಬ ಆಕೇನ್ ಬಾ.
ಏ ಇಲ್ಲ ಬ್ರೋ, ಹೋಗಿ.
ನಾನು ನಿನಗೆ ಏನ್ರ ಓಡಿಸ್ತೇನಂತ ಬರೋಣ.
ಏ ನಾಳೆ ಬರುವಂತಿ ಬಾ.
ಏ ನಾ ಇಲ್ರಿಪ್ಪ, ನೋಡೋಣ ನೋಡಂತವ್ರಿ.
ಹಾ, ಇವತ್ತರ ಬರುವಂತಿ ಬಾ.
ಸೊ ಈಗ ಬಿ ಎಸ್ ಸಿಗೆ ಬಂದಿದ್ವಿ, ಇಲ್ಲಿ ಊಟ ಮಾಡಕ್ಕೆ ಬಂದ್ವಿ. ಮನ್ಯಾಗ ಊಟ ಮಾಡಿ ವಾಪಸ್ ಹೋಗೋಣ ಅಂತ ನೋಡ್ರಿ. ಹೋಗೋಣ, ಅದು ಬರಾಕತ್ತಾರು, ಮನೆಗೆ ಹೋಗಿ ಒಳ್ಳೆ ಸಿಗ್ತೇನಂತ ನಡ್ರಿ ಹೋಗೋಣ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you.